ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಈಗ 2025ರಲ್ಲಿ ಏನೇನು TET call form ಆಗುತ್ತೆ ಅಂತ ಹೇಳಿ TETಗೆಲ್ಲ ರೆಡಿ ಆಗ್ತಾ ಇದ್ದೀರಾ ಅಂದ್ಕೊಳ್ತೀನಿ. ಹಾಗೆ HSTR, GPT, PSTR ಹುದ್ದೆಗಳು ಕಾಲ್ಫಾರ್ಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಈ ನ್ಯೂಸ್ ಹೆಚ್ಚಾಗ್ತಾ ಹೋಗ್ತೀನಿ ಅಂತ ಹೇಳ್ಬೋದು. ಆದರೆ ಈ ವರ್ಷ ಏನು ನೀವೆಲ್ಲ ರೆಡಿ ಆಗ್ತಿದ್ದೀರೋ ಇವರಿಗೆಲ್ಲ ಸ್ವಲ್ಪ ಏನಪ್ಪ ಅಂದರೆ ಪ್ರಿಪ್ರೇಷನ್ ಬೇಕಾಗುತ್ತೆ. ಅದಕ್ಕಾಗಿ ಪ್ರಿವಿಯಸ್ ಕ್ವಶನ್ ನೋಡೋದು ತುಂಬ ಉಪಯುಕ್ತ ಅಂತಲೇ ಹೇಳ್ಬೋದು. ನಾನು ಈ ಒಂದು ಪೇಪರ್ ನೋಡಿ ನನ್ನ ಒಂದು ಪೇಪರ್ 116, 117 ಪೇನ ಮಾಡಿದ್ದೀನಿ. ಸೊ ಹಾಗಾಗಿ ನಿಮಗೆ ಉಪಯುಕ್ತ ಆಗಲಿ ಅಂತೇಳಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಇದು ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ, ಯಾರಿಗಾದ್ರೂ ಯೂಸ್ ಆದರೆ ಅವರೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವುದು ಬೆಳವಣಿಗೆಯ ಗುಣಲಕ್ಷಣ ಅಂತ ಕೇಳಿದ್ದಾರೆ. ಅಂದರೆ ಇದು ಯಾವುದು ಬೆಳವಣಿಗೆ ಗುಣಲಕ್ಷಣ ಯಾವುದು ಇದರಲ್ಲಿ ಅಂತ ಕೇಳಿದ್ದಾರೆ. ಸೊ ಪ್ರಗತಿಪರತೆ, ಚಲನಾತ್ಮಕತೆ ಮತ್ತು ನಿರಂತರತೆ ಅಂತಕ್ಕಂಥದ್ದು ವಿಕಾಸದ ಒಂದು ಲಕ್ಷಣ ಆಗಿರುತ್ತೆ. ನಿಶ್ಚಲತೆ ಅನ್ನೋದು ಒಂದು ಬೆಳವಣಿಗೆ ಲಕ್ಷಣ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬೆಳವಣಿಗೆ ಅಂತಕ್ಕಂಥದ್ದು ಒಂದು ಹಂತಕ್ಕೆ ನಿಂತು ಹೋಗುತ್ತೆ. ಸೊ ವಿಕಾಸ ಅಂತಕ್ಕಂಥದ್ದು ನಿರಂತರವಾಗಿ ಹುಟ್ಟಿನಿಂದ ಸಾಯೋವರೆಗೂ ವಿಕಾಸ ಅಂತ ಆಗ್ತಾ ಇರುತ್ತೆ. ಸೊ 62ನೇ ಪ್ರಶ್ನೆ ನೋಡಿ, ಒಬ್ಬ ಪೋಷಕನು ತನ್ನ 5 ವರ್ಷದ ಮಗುವನ್ನು 1ನೇ ತರಗತಿಗೆ ಪ್ರವೇಶ ಅಥವಾ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ಶಿಕ್ಷಕರಾಗಿ ಏನು ಸಲಹೆಯನ್ನು ಕೊಡ್ತೀರಿ ಅಂತ ಕೇಳಿದ್ದಾರೆ. ಸೊ ನೋಡಿ, 5ನೇ ವರ್ಷದ ಮಗು ಅಂತಂದರೆ ಅವರು ತೀರಾ ಪಕ್ವತೆ ಆಗಿರಲ್ಲ. ಸೊ ಬೆಳವಣಿಗೆ ಆಗಿರ್ಬೋದು, ದೇಹ ಬೆಳೆದಿರ್ಬೋದು ಅಥವಾ ಏನೇ ಆಗಿರ್ಬೋದು. ಸೊ ಅವರಲ್ಲಿ ಸ್ಮೃತಿನೂ ಇರ್ಬೋದು, ಅಭಿಪ್ರೇರಣೆ ಮಾಡುವ ಆಸಕ್ತಿನೂ ಇರ್ಬೋದು. ಆದರೆ ಪಕ್ವತೆ ಅಂತಕ್ಕಂಥದ್ದು ತುಂಬ ಕಲೀಲಿಕ್ಕೆ ತುಂಬ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಇನ್ನೊಂದು ವರ್ಷ ಬಿಟ್ಟು ನೆಕ್ಸ್ಟ್ ವರ್ಷ ಸೇರ್ಸಪ್ಪ ಅಂತ ಹೇಳಿ ನಾವು ಸಜೆಷನ್ ಕೊಡಬೇಕಾಗುತ್ತೆ. ಓಕೆನಾ? ನೋಡಿ, ವಿದ್ಯಾರ್ಥಿ ಮೋಹನನ ದೈಹಿಕ ವಯಸ್ಸು 10 ವರ್ಷ, ಹಾಗೆ ಅವನ ಮಾನಸಿಕ ವಯಸ್ಸು 8 ವರ್ಷ. ಆದರೆ ಅವನ ಬುದ್ಧಿಶಕ್ತಿ ಸೂಚಕ ಎಷ್ಟು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆ ಇದೇ ವರ್ಷದ ಪತ್ರಿಕೆ ಒಂದರಲ್ಲಿ ಕೂಡ ರಿಪೀಟ್ ಆಗಿದೆ. ನಿಮಗೆ ಸೂತ್ರ ಗೊತ್ತಿದೆಯಲ್ಲ, IQ equal to ಏನು, I equal to MA divide by CA into 100. ಈ ಸೂತ್ರ ನಿಮಗೆ ಒಂದು ಮಾರ್ಕ್ಸು ಯಾವಾಗಲೂ ಕೂಡ ತಂದು ಕೊಡುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತೇ ಇರಲಿ. ಏನು ಆ ದೈಹಿಕ ವಯಸ್ಸಕ್ಕಂತಕ್ಕಂಥದ್ದು ಏನಾಗಿರುತ್ತೆ, ಸಿ ಆಗಿರುತ್ತೆ. ಮಾನಸಿಕ ವಯಸ್ಸು 8 ಆಗಿರುತ್ತೆ. ಸೊ 8 ಡಿವೈಡ್ ಬೈ 10 ನೋಡಿ, 8 ಡಿವೈಡ್ ಬೈ 10 ಮಾಡಿದ್ರೆ ಇಂಟು 100 ಮಾಡಬೇಕು. ಸೊ ಏನಾಗುತ್ತೆ, ಈ 10ಕ್ಕೆ 10 ಹತ್ತಲೆ 100, 8 ಹತ್ತಲೆ 80. ಸೊ ಹಾಗಾಗಿ ಇದರಲ್ಲಿ 80 ಯಾವುದಿದೆ, ಸೊ ಅದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಅಲ್ಲಿದೆ. ಸೊ ನೀವು ಕಣ್ಮುಚ್ಕೊಂಡು ಇದನ್ನ ಹಾಕ್ಬೋದು. ಸೂತ್ರ ಗೊತ್ತಿದ್ದರೆ ನಮಗೆ ಯಾವಾಗಲೂ ಕೂಡ ಒಂದು ಮಾರ್ಕ್ಸ್ ಪಕ್ಕ ಬರುತ್ತೆ. ಓಕೆನಾ? ಅನುವಂಶೀಯ ಗುಣಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಕೊಂಡೊಯ್ಯುವ ನಿಜವಾದ ಜೈವಿಕ ಅಂಶಗಳು ಯಾವಪ್ಪ ಅಂತ ಹೇಳಿದ್ರೆ ವರ್ಣತಂತುಗಳು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ನೋಡಿ, ಇಲ್ಲಿ ಕೆಲವೊಂದು ಇದೆ, ಸೊ ಟಿಕ್ ಹಾಕಿದೆ ಇದೆ. ಸೊ ಇವರು ಅದನ್ನೇ ಹೇಳ್ಕೊಂಡು ಹೋಗ್ತಾರೆ ಅಂತ ಅನ್ಕೋಬೇಡಿ. ಸೊ ಕೆಲವು ಒಂದೊಂದು ತಪ್ಪಿದೆ. ಸೊ ಇದನ್ನು ನಾವು ತುಂಬ ಹಳೆ ಫ್ರೆಂಡಿಂದ ಇಸ್ಕೊಂಡು ಮಾಡ್ತಾ ಇರೋದು. ಸೊ ಹಾಗಾಗಿ ನೆಕ್ಸ್ಟು, ವರ್ತನೆಯ ಅತ್ಯಂತ ವಸ್ತುನಿಷ್ಠ ಹಾಗೂ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನವನ್ನು ನಾವೇನು ಹೇಳ್ತೀವಿ. ಸೊ ಯಾವುದಾದ್ರೂ ಕ್ಲಾಸಲ್ಲಿ ಒಬ್ಬ ಮಗು ಅನುಚಿತ ವರ್ತನೆ ತೋರ್ತಾ ಇದ್ದರೆ ನಾವು ವ್ಯಕ್ತಿ ಅಧ್ಯಯನವನ್ನು ಕೈಗೊಳ್ತೇವೆ. ಸೊ ವ್ಯಕ್ತಿ ಅಧ್ಯಯನದ ಮುಖ್ಯ 10 ಅಂಶಗಳನ್ನು ನೀವು ತುಂಬ ಇಂಪಾರ್ಟೆಂಟು. ವ್ಯಕ್ತಿ ಅಧ್ಯಯನದ ಮೇಲೆ 1 ಅಥವಾ 2, 2ರಿಂದ 3 ಕ್ವಶನ್ನು ಪ್ರತಿಯೊಂದು ಪೇಪರಲ್ಲಿ ಕೇಳೇ ಕೇಳ್ತಾರೆ. ಸೊ ಯಾವುದೇ ಎಕ್ಸಾಮ್ಗೆ ಓದ್ಕೊಳ್ಳಿ ನೀವು, ಆಯಿತಾ? ಇನ್ನು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ಪರಿಚಯಿಸಿದವರು ನಿಮ್ಗೆ ಗೊತ್ತಿರಬೇಕು ವೈಗೋಟ್ಸ್ಕಿ ಅಂತೇಳಿ. ZPD zone of proximal development ಬಗ್ಗೆ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. ಯಾರೆಲ್ಲ ಸ್ಟಡಿ ಮಾಡ್ತಿದ್ದಾರೆ ಅವರೆಲ್ಲ ಇದಕ್ಕೆ ಆನ್ಸರ್ ಮಾಡ್ತೀರಾ. ಕೋಲ್ಬರ್ಗ್ ಅವರು ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪರಿಚಯಿಸ್ತಾರೆ. ಓಕೆನಾ? ನೆಕ್ಸ್ಟು, ಲಿಂಗ ತಾರತಮ್ಯಕ್ಕೆ ಪ್ರಮುಖವಾದ ಕಾರಣ ಅಂತ ಕೇಳಿದ್ದಾರೆ. ನೋಡಿ, ಈಗ ಹೆಣ್ಣು ಗಂಡು ಅಂತ ಎಲ್ಲಿಂದ ಯಾರಿಂದ ಹುಟ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಇಲ್ಲಿ ಕೇಳಿದರೆ ಸ್ನೇಹಿತರು, ಸಂಬಂಧಿಕರು, ಪೋಷಕರು ಮತ್ತು ಶಿಕ್ಷಕರು ಅಂತೇಳಿ. ನೋಡಿ, ಹೆಣ್ಣು ಗಂಡು ಅಂತೇಳಿ ಫಸ್ಟ್ ಸ್ಟಾರ್ಟ್ ಮಾಡೋದೇ ಮನೆಯಲ್ಲಿ ತಂದೆ ತಾಯಿ, ಪೋಷಕರು. ಸೊ ಹಂಗಂತೇಳಿ ಆಪ್ಷನ್ ಸಿನ ಟಿಕ್ ಮಾಡೋದಲ್ಲ. ಸೊ ಶಿಕ್ಷಕರು ಕೂಡ ಶಾಲೆಯಲ್ಲಿ ಕೂಡ ನೀವು ಒಂದು ಗಂಡು ಮಕ್ಕಳಲ್ಲಿ ಈ ಕಡೆ ಕೂತ್ಕೊಳ್ಳಿ, ಹೆಣ್ಮಕ್ಳಲ್ಲಿ ಈ ಕಡೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಗಂಡು ಮಕ್ಕಳನ್ನ ಲೀಡರ್ ಮಾಡುವಂಥ ವ್ಯವಸ್ಥೆ, ಅಥವಾ ಯಾರು ಚೆನ್ನಾಗಿ ಓದಿರ್ತಾರೆ ಅದು ಬಿಡಿ, ಈಗ ಮಾಡ್ಬೋದು. ಬಟ್ ಆದರೆ ಗಂಡು ಮಕ್ಕಳು ಈ ಆಟ ಆಡಿ, ಹೆಣ್ಮಕ್ಳು ಈ ಆಟ ಆಡಿ ಅಂತೇಳಿ ಹೆಣ್ಮಕ್ಳಿಗೆ ರಿಂಗ್ ಕೊಡೋದು, ಗಂಡು ಮಕ್ಕಳಿಗೆ ಬ್ಯಾಟ್ ಬಾಲ್ ಕೊಡೋದು ಅದೆಲ್ಲ ಮಾಡ್ತಾ ಇರ್ತೀವಿ. ಸೊ ಇದು ಅವರಿಗೆ ಗೊತ್ತಿರ್ಲಿಕ್ಕೆ ಬರೋದಿಲ್ಲ, ಸೊ ಗೊತ್ತಿರೋದಿಲ್ಲ. ಸೊ ಇದು ಲಿಂಗ ತಾರತಮ್ಯಕ್ಕೆ ಕಾರಣ ಆಗುತ್ತೆ ಅಂತೇಳಿ ಹೇಳ್ಬೋದು. ಸೊ ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನಾವೆಲ್ಲ ಶಿಕ್ಷಕರಾದ ಮೇಲೆ ಏನಬೇಕು, ಇದನ್ನು ಗಮನದಲ್ಲಿ ಇಟ್ಕೋಬೇಕು. ನೆಕ್ಸ್ಟು, ಬಡ ಮಕ್ಕಳನ್ನು ಶಾಲೆಗೆ ಆಕರ್ಷಿಸಲು ಅನುಸರಿಸುವ ಪರಿಣಾಮಕಾರಿ ವಿಧಾನ ಏನಪ್ಪ? ಉಚಿತ ಶಿಕ್ಷಣ ಕೊಡಬೇಕಾ, ಉಚಿತ ಮಧ್ಯಾಹ್ನ ಊಟ ವ್ಯವಸ್ಥೆ, ಉಚಿತ ಪುಸ್ತಕ ಮತ್ತು ಸಮವಸ್ತ್ರ ವಿತರಣೆ. ಸೊ ಇವೆಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಇದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದನ್ನು ನಾನು ನನ್ನ ಒಂದು ವೈಯಕ್ತಿಕವಾಗಿ ಹೇಳ್ತಿಲ್ಲ, ನಾನು ಕೀ ಆನ್ಸರ್ ಕೂಡ ನೋಡಿಕೊಂಡು ಸೊ ನಾನು ಕೂಡ ಅಧ್ಯಯನ ಮಾಡಿನೇ ಹೇಳ್ತಾ ಇರೋದು. ಓಕೆನಾ? ನೆಕ್ಸ್ಟು, ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ಬೆಳವಣಿಗೆಯ ಮೂರನೇ ಹಂತ ಯಾವುದು? ನಾವು ಉದ್ಯೋಗವನ್ನು ಪಡೆಯೋವರೆಗೂ ನಾವು ವಾಮದೇವಪ್ಪರ ಪುಸ್ತಕವನ್ನು ಬಿಡಂಗಿಲ್ಲ, ಮರೆಯಂಗಿಲ್ಲ. ನಾವು ಏನು ಕಲ್ತಿರ್ತೀವೋ ಅದನ್ನು ಚೈಲ್ಡ್ಹುಡ್ ಆ್ಯಂಡ್ ಅಡೋಲೆಸೆನ್ಸ್ ಬಗ್ಗೆ ಆಗಲಿ, ಯಾವುದೇ ಸಿದ್ಧಾಂತಗಳ ಬಗ್ಗೆ ಆಗಲಿ ಮರೀಲೇಬಾರ್ದು. ಸೊ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯ ಹಂತ. ಸೊ ಮೂರನೇ ಹಂತ ಮೂರ್ತ ಕಾರ್ಯ ಹಂತ, ಅದು ನಾಲ್ಕನೇ ಹಂತ ಔಪಚಾರಿಕ ಕಾರ್ಯಗತ ಹಂತ. ಸೊ ಇದು ಅತ್ಯಂತ ಏನಪ್ಪ ಪ್ರಭಾವಶಾಲಿ ಹಂತ ಅಂದರೆ ಔಪಚಾರಿಕ ಕಾರ್ಯಗತ ಹಂತ ಅಂತ ಹೇಳ್ಬೋದು. ಓಕೆನಾ? ಶಾಸ್ತ್ರೀಯ ಕಲಿಕೆಯನ್ನು ಪ್ರತಿಪಾದಿಸಿದವರು, ಶಾಸ್ತ್ರೀಯ ಕಲಿಕೆ ಅಂದ ಕೂಡಲೇ ಬಂದಿರಬೇಕು ಪಾವ್ಲೋ ಅವರು, ನಮ್ಮ ಶಾಸ್ತ್ರೀಯ ಕಲಿಕೆಯ ಪಿತಾಮಹ ಅಂತ ಹೇಳ್ತೀವಿ. ಇನ್ನು ಸ್ಮೃತಿಯ ಪ್ರಕ್ರಿಯೆಯಲ್ಲಿ ಪ್ರಮುಖ ಹಂತಗಳು ಅರ್ಜನೆ, ಧಾರಣೆ, ಸ್ಮರಣೆ ಮತ್ತು ಗುರುತಿಸುವುದು. ಅರ್ಜನೆ ಅಂತ ಕೊಟ್ಟಿದ್ದಾರೆ, ದಾಖಲೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಬಿ ಅಂತಕ್ಕಂಥದ್ದು, ಆಪ್ಷನ್ 2 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 73ನೇದು, ಬುದ್ಧಿಶಕ್ತಿ ಸೂಚ್ಯಂಕದ ಹಂಚಿಕೆಯನ್ನು ಪ್ರತಿಪಾದಿಸುವ ರೇಖೆ ಯಾವುದಪ್ಪ ಅಂತ ನಿಮ್ಗೆ ಗೊತ್ತಿರಬೇಕು. ಒಂದು ಚಿತ್ರ ನೋಡಿರ್ತೀರಿ, ಈ ರೀತಿಯಾಗಿರುತ್ತೆ ನೋಡಿ. ಇದನ್ನು ನಾವು ಸಾಮಾನ್ಯ ಸಂಭಾವ್ಯ ವಕ್ರರೇಖೆ ಅಂತ ಹೇಳ್ತೀವಿ. ಇಲ್ಲೆಲ್ಲ ಈ ರೀತಿಯಾಗಿರುತ್ತೆ. ಸೊ ಯಾರು ಸೃಜನಶೀಲರು, ಯಾರು ಕಲಿಕೆಯಲ್ಲಿ ಅತಿ ಹೆಚ್ಚು IQ ಇರೋರು ಯಾರು ಅಂತೇಳಿ ನಾವು ಈ ರೀತಿಯಾಗಿ ಒಂದು ಚಾರ್ಟನ್ನು ನೋಡಿದ್ವಲ್ಲ, ಇದನ್ನು ಸಾಮಾನ್ಯ ಸಂಭಾವ್ಯ ವಕ್ರರೇಖೆ ಅಂತ ಕರಿತೀವಿ. ಸೊ ಆಪ್ಷನ್ ಎ ಅಲ್ಲಿ ಇದೆ, ಅದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟು ಮುಂದೆ 74ನೇ ಪ್ರಶ್ನೆ ನೋಡಿ. ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ತಾರ್ಕಿಕ ಚಿಂತನೆ ಸಂಪೂರ್ಣವಾಗಿ ವಿಕಸನಗೊಳ್ಳುತ್ತದೆ? ಸೊ ಜ್ಞಾನಾತ್ಮಕ ವಿಕಾಸ ಅಂತ ಅಂದರೆ ನಾವು ಯಾವ್ದಾದ್ರು ಹೋಮ್ವರ್ಕ್ ಕೊಟ್ಟರೆ, ನಾವು ಏನಾದರೂ ಒಂದು ಕತೆ ಬರ್ಕೊಂಬರ್ರಿ ಅಂತ ಹೇಳಿದ್ರೆ ಮಕ್ಕಳು ಯಾವ ಬರ್ಕೊಂಬರ್ತಾರೆ? ಸೊ 6ನೇ ಕ್ಲಾಸ್ ಮಕ್ಕಳು ಬರ್ಕೊಂಬರ್ತಾರೆ, 8ನೇ ಕ್ಲಾಸ್, 10ನೇ ಕ್ಲಾಸ್ ಮಕ್ಕಳು 10ನೇ ಕ್ಲಾಸ್ ಮಕ್ಕಳು ಬರ್ಕೊಂಬರ್ತಾರೆ. ಸೊ ಹಾಗಾಗಿ ಅದು ಔಪಚಾರಿಕ ಹಂತ ಅಂದರೆ ಇಷ್ಟು ವಯಸ್ಸಿಗೆ ಅಂದಮೇಲೆ ಅವರು ಏನು ತಾರ್ಕಿಕವಾಗಿ ಚಿಂತನೆ ಮಾಡಲಿಕ್ಕೆ ಮುಂದಾಗ್ತಾರೆ. ಸೊ ಇದನ್ನು ನಾವು ಜನರಲ್ ಆಗಿ ಹಾಕ್ಬೋದು, ಅಥವಾ ಓದಿದರೆ ತುಂಬ ಚೆನ್ನಾಗಿ ಓದಿದರೆ ಇದನ್ನು ಕೂಡ ಹಾಕ್ಬೋದು. ಇನ್ನು ತರುಣರ ಸಾಮಾಜಿಕ ವಿಕಾಸಕ್ಕೆ ಮುಖ್ಯ ಉದಾಹರಣೆ ಅಂತ ಹೇಳಿದ್ರೆ ಅಲ್ಲೇ ಏನಪ್ಪ ಅಂದ್ರೆ ಸಾಹಸ ಪ್ರವೃತ್ತಿನೂ ಕೂಡ ತೋರ್ತಾರೆ, ಆದರೆ ಅದು ಸಾಮಾಜಿಕ ವಿಕಾಸ ಅಂದ ಕೂಡಲೇ ಗುಂಪು ರಚನೆ ಆಗುತ್ತೆ, ಇಲ್ಲೊಂದು ಗುಂಪು ರಚನೆ ಇರುತ್ತೆ. ಸೊ ಹಾಗಾಗಿ ಇದು ಸರಿಯಾದ ಉತ್ತರ. ಇನ್ನು ಇವೆಲ್ಲವೂ ಕೂಡ ಇರುತ್ತೆ, ಆದರೆ ಸಾಮಾಜಿಕ ವಿಕಾಸ ಅಂದರೆ ಉತ್ತಮನಾಗಿ ವಿಕಾಸಗೊಳ್ಳುವುದು ಯಾವ ಸಾಮಾಜಿಕವಾಗಿ ಅಂತ ಹೇಳಿದ್ರೆ ಗುಂಪು ರಚನೆ ಮಾಡಿದಾಗ, ಗುಂಪು ರಚನೆ ಮಾಡ್ಕೊಳ್ಳಿಕ್ಕೆ ಅವನು ಸಾಮಾಜಿಕವಾಗಿ ವಿಕಾಸಗೊಂಡಿದ್ದಾನೆ ಅಂತೇಳಿ ನಾವು ತಿಳ್ಕೊಬೋದು. ಇನ್ನು ಮಾನಸಿಕ ವಯಸ್ಸಿನ ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ಕೊಟ್ಟವರು IQ equal to MA by CA ಅಂತ ಅವಾಗಲೇ ಹೇಳ್ದಲ್ಲ, ಅಲ್ಫ್ರೆಡ್ ಬಿನೆ ಅವರು ಈ ಒಂದು ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ನೀಡಿದವರು. ಅತ್ಯಹಂ ಸಿಗ್ಮಂಡ್ ಫ್ರಾಯ್ಡ್ ಬಂತು ನೋಡಿ. ಈ ಸಿಗ್ಮಂಡ್ ಫ್ರಾಯ್ಡ್ ಬಗ್ಗೆ ಒಂದಂತೂ ಪಕ್ಕ ಇರುತ್ತೆ, ಒಂದು ಕ್ವಶನ್ ಇರದೇ ಇರುತ್ತೆ. ಸೊ ಅತ್ಯಹಂ ಈ ತತ್ವ ಪ್ರತಿಪಾದಿಸುವುದು ನಿಮಗೆ ಗೊತ್ತೇ ಇರುತ್ತಲ್ವಾ, ನೈತಿಕ ತತ್ವದ ಮೇಲೆ ಈ ಒಂದು ಅತ್ಯಹಂ ಅಂತಕ್ಕಂಥದ್ದು ಆಧಾರವಾಗಿರುತ್ತೆ. ಇನ್ನು ವರ್ತನಾ ಸಮಸ್ಯೆಯ ಮಕ್ಕಳನ್ನು ಅಧ್ಯಯನ ಮಾಡುವ ವಿಧಾನ ಯಾವುದು? ಈ ವ್ಯಕ್ತಿ ಅಧ್ಯಯನವನ್ನು ಬಿಟ್ಟರೆ ಬೇರೆ ಯಾವುದ್ರ ಬಗ್ಗೆನೂ ಈ ಒಂದು ಮಗು ಸಮಸ್ಯೆಯಲ್ಲಿ ಸಿಲುಕಿದೆ ಅಂತ ಹೇಳಿದ್ರೆ ಆ ಮಗುವನ್ನು ಸಮಸ್ಯೆ ಸಿಲುಕಿದ್ದ ಹೊರಗಡೆ ತರಬೇಕಂದ್ರೆ ನಾವು ವ್ಯಕ್ತಿ ಅಧ್ಯಯನ ಕೈಗೊಳ್ಳಲೇಬೇಕು. ಈವನ್ ಅವನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರಲಿ ಅಥವಾ ಈ ವರ್ತನೆಯಲ್ಲಿ ದುರ್ವರ್ತನೆ ತೋರ್ತಾ ಇರಲಿ, ಸೊ ಅವನ್ನ ನಾವು ವ್ಯಕ್ತಿ ಅಧ್ಯಯನದ ಮೂಲಕ ಅವರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕಾಗುತ್ತೆ ಶಿಕ್ಷಕರಾದವರು. ಓಕೆನಾ? ಇನ್ನು ಬುದ್ಧಿಶಕ್ತಿಯ ಕಾರ್ಯನಿರ್ವಹಣಾ ಪರೀಕ್ಷೆಯನ್ನು ಮೂಲಕ ಅಳೆಯುವ ಸಾಮರ್ಥ್ಯ ಯಾವುದಪ್ಪ ಅಂತ ಹೇಳಿದ್ರೆ ಏನಪ್ಪ ಇದರಿಂದ ಬುದ್ಧಿಶಕ್ತಿ ಕಾರ್ಯನಿರ್ವಹಣೆ ಪರೀಕ್ಷೆಯನ್ನು ನಾವು ಯಾವುದಕ್ಕೆ ಮಾಡ್ತೇವೆ ಅಂದರೆ ಕೈ ಚಳಕವನ್ನು, ಅಂದರೆ ಏನು ಅವನ ಸ್ಕಿಲ್ಸನ್ನು ಒಳಗೊಂಡಿದ್ದಾನೆ ಅನ್ನೋದನ್ನು ಅಳಲಿಕ್ಕೆ ನಾವು ಈ ಒಂದು ಬುದ್ಧಿಶಕ್ತಿಯ ಕಾರ್ಯನಿರ್ವಹಣಾ ಪರೀಕ್ಷೆಯನ್ನು ಕೈಗೊಳ್ತೇವೆ. ಅದು ಬಿಟ್ಟು ಸೃಜನಾತ್ಮಕತೆ ಅಂತಂದರೆ ತಪ್ಪಾಗುತ್ತೆ. ಸೃಜನಾತ್ಮಕತೆಯನ್ನು ಯಾವಾಗ ಅಳಿತೀವಿ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಒಂದು ಇಲ್ಲಿದೆ ನೋಡಿ, ಕೆಳಗಡೆ ಕ್ವಶನ್ ಇದೆ. ಮೆದುಳನ್ನು ಕಾರ್ಯಪಟ್ಟಿತಗೊಳಿಸುವ ತಂತ್ರವನ್ನು ವಿದ್ಯಾರ್ಥಿಗಳು ಉಪಯೋಗಿಸುವರು. ಯಾರು? ಬ್ರೈನ್ ಸ್ಟಾರ್ಮಿಂಗ್. ಬ್ರೈನ್ ಸ್ಟಾರ್ಮಿಂಗ್ ಅಂದ ಕೂಡಲೇ ನಿಮ್ಗೆ ಬರಬೇಕು, ಸೃಜನಶೀಲ ಮಕ್ಕಳಿಗೆ ನಾವು ಬ್ರೈನ್ ಸ್ಟಾರ್ಮಿಂಗ್ ಮೆಥಡನ್ನು ಬಳಸ್ತೀವಿ ಅಂತೇಳಿ. ಓಕೆನಾ? ನೆಕ್ಸ್ಟು ಮುಂದೆ ಬನ್ನಿ. ವಿಷಯ ಪ್ರಚೋದಕ ಪರೀಕ್ಷೆ TAT ಅಳೆಯುವುದು ಏನು? ಯಾವುದನ್ನು? ಮನೋವೃತ್ತಿಯನ್ನು ಸಾಧ್ಯನೇ ಇಲ್ಲ, ಅದು ವ್ಯಕ್ತಿತ್ವವನ್ನು ಅಳಲಿಕ್ಕೆ ನಾವು ವಿಷಯ ಪ್ರಚೋದಕ ಪರೀಕ್ಷೆಯನ್ನು ಕೈಗೊಳ್ತೀವಿ. ಸೊ ಇದ್ರ ಬಗ್ಗೆ ನೀವು B.Ed third ಸೆಮ್ಮಲ್ಲಿ ಲಾಸ್ಟ್ ಚಾಪ್ಟರ್ಲಿ ಈ ಒಂದು ಪರಿಕಲ್ಪನೆ ಬರುತ್ತೆ, ಇದನ್ನು ನೀವು ನೋಡ್ಕೊಳ್ಳಿ, ಆಯಿತಾ? ಇನ್ನು ಈ ಕೆಳಗಿನ ಯಾವ ಉದಾಹರಣೆಯ ಕ್ರಿಯಾ ಪ್ರಸೂತ ಅನುಬಂಧನ ಕಲಿಕೆಯನ್ನು ಒಳಗೊಂಡಿರುತ್ತೆ? ಇನ್ನು ಇದನ್ನು ನನಗೆ ಸ್ವಲ್ಪ ನನಗೆ ಇದು ಗೊತ್ತಾಗಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಏನು ಇವ್ರ ಬೋರ್ಡಿನ ಮೂಲಕ ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ ಮೂಲಕ ನೋಡಿದೆ, ಕೇಳದೆ ಪ್ರತಿಕ್ರಿಯಿಸುವುದು ಅಂತಕ್ಕಂಥ ಸರಿಯಾಗುತ್ತೆ. ಸೊ ಇದ್ರ ಬಗ್ಗೆ ನಾವು ಮುಂದಿನ ಒಂದು ದಿನಗಳಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಹುಡುಕಿ ಹಾಕ್ತೇನೆ, ಆಯಿತಾ? ಸೊ ಇದ್ರ ಬಗ್ಗೆ ಏನು ಇದು ಮಾಡಬೇಡಿ, ಸೊ ಓದ್ಕೊಳ್ಳಿ ಚೆನ್ನಾಗಿ. ಇನ್ನು ಕೆಳಗಿನ ಯಾವ ಒಂದು ಜೊತೆಯ ಅಂಶಗಳು ಒಂದೇ ನಾಣ್ಯದ ಎರಡು ಮುಖಗಳನ್ನು, ಈ ಬಗ್ಗೆ ನೀವು ಗೊತ್ತಿರಬೇಕು. ಆಸಕ್ತಿ ಮತ್ತು ಅವಧಾನವನ್ನು ನಾವು ಒಂದೇ ನಾಣ್ಯದ ಎರಡು ಮುಖಗಳಂತ ಕರಿತೇವೆ. ಇನ್ನು ವಿಷಯದಲ್ಲಿ ಬಂದಾಗ ಭೂಗೋಳ ಮತ್ತು ಇತಿಹಾಸವನ್ನು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಕರಿತೀವಿ. ಓಕೆನಾ? ಇದ್ರ ಬಗ್ಗೆನೂ ಗೊತ್ತಿರಲಿ.
ಇನ್ನು ಇಲ್ಲಿ ನೋಡಿ, ತುಂಬ ಕೇಳಿ ಚೆನ್ನಾಗಿದೆ. ಸೈಕಲ್ ಕಲಿಕೆಯು ಈ ಕೆಳಗಿನ ಯಾವ ಕಲಿಕಾ ವಿಧಾನಕ್ಕೆ ಉದಾಹರಣೆಯಾಗಿದೆ? ಇದೊಂದು ಪ್ರಯತ್ನ ಪ್ರಮಾದ ಕಲಿಕೆಗೆ ತುಂಬ ಉದಾಹರಣೆಯನ್ನು ನಾವು ಪ್ರಯತ್ನ ಪ್ರಮಾದ ಕಲಿಕೆಯನ್ನು ಓದುವಾಗ ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ಉದಾಹರಣೆಗಳನ್ನು ನಾವು ಕಾಣ್ತೇವೆ. ಓಕೆನಾ? ಇನ್ನು ಒಂದು ಯಂತ್ರವನ್ನು ರಿಪೇರಿ ಮಾಡುವ ತಂತ್ರವು ಒಂದು ಕಾರನ್ನು ಓಡಿಸಲು ನೆರವಾಗುವುದಿಲ್ಲ. ಇದು ಯಾವ ರೀತಿಯ ಕಲಿಕೆಯ ವರ್ಗಾವಣೆ ಅಂತಂದರೆ, ಈ ಯಂತ್ರ ರಿಪೇರಿ ಮಾಡೋಕ್ಕೆ ಬಂದರೆ ಕಾರ್ ಓಡ್ಸೋಕೆ ಬರಬೇಕಾ ಅಂತ ಏನಿಲ್ಲ. ಸೊ ಹಾಗಾಗಿ ಬರುತ್ತೆ, ಅದರಿಂದ ಅದು ಕಲಿತೀವಿ ಅಂತ ಸಾಧ್ಯನೇ ಇಲ್ಲ. ಸೊ ನಾವು ಒಂದು ಸೈಕಲ್ ಓಡಿಸಿದರೆ ಅದರಿಂದ ಬೈಕ್ ಓಡಿಸೋದನ್ನು ಕಲಿಬೋದು. ಸೊ ಇದು ಕಲಿಕೆಯ ಶೂನ್ಯ ವರ್ಗಾವಣೆ ಆಗುತ್ತೆ. ಸೊ ಕಲಿಕೆಯಲ್ಲಿ ಮುಂದಿನ ಕಲಿಕೆಗೆ ಸಹಾಯಕ ಆದರೆ ಅದು ಕಲಿಕೆಯ ಧನಾತ್ಮಕ ವರ್ಗಾವಣೆ. ಸೊ ಮುಂದೆ ಕಲಿತಿದ್ದನ್ನು ಈಗ ಫಾರ್ ಎಕ್ಸಾಂಪಲ್ ನಾನು ಕಾರ್ ಓಡಿಸ್ತೀನಿ, ಹಂಗಂದ್ರೆ ವಿಮಾನ ಓಡಿಸೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಸೊ ಇದು ಕಲಿಕೆಯ ಶೂನ್ಯ ವರ್ಗಾವಣೆ ಅಂತ ಹೇಳ್ಬೋದು. ಇನ್ನು ಶಾಲೆಗಳಲ್ಲಿನ ಸಾಮಾನ್ಯ ಮಕ್ಕಳೊಡನೆ ವಿಶೇಷ ಮಕ್ಕಳನ್ನು ಸೇರಿಸಿ, ನಿಮಗೊಂದು ಸಬ್ಜೆಕ್ಟೇ ಇದೆ, ಸಾಮಾನ್ಯ ಮಕ್ಕಳನ್ನು ವಿಶೇಷ ಮಕ್ಕಳೊಂದಿಗೆ ಸೇರಿಸಿ, ವಿಶೇಷ ಮಕ್ಕಳನ್ನು ಸಾಮಾನ್ಯ ಮಕ್ಕಳೊಂದಿಗೆ ಸೇರಿಸಿ ಶಿಕ್ಷಣ ನೀಡೋದನ್ನು ನಾವು ಸಮನ್ವಯ ಶಿಕ್ಷಣ ಅಂತ ಹೇಳ್ತೀವಿ. ಸೊ ಫೋರ್ತ್ ಚಾಪ್ಟರ್ ಮೇ ಬಿ fourth ಸೆಮ್ಮಲ್ಲಿ ಈ ಒಂದು ಸಮನ್ವಯ ಶಿಕ್ಷಣ ಬರುತ್ತೆ, ಇದ್ರ ಬಗ್ಗೆ ಗೊತ್ತಿರಬೇಕು. ಈ ಒಂದು ಸಮಸ್ಯೆಗಳ ಬಗ್ಗೆ ನೋಡಿ, 87ನೇ ಕ್ವಶನ್ ಇದೆ ನೋಡಿ. ಈ ಒಂದು ಸಮಸ್ಯೆಗಳ ಬಗ್ಗೆ ಏನು 4 ಸಮಸ್ಯೆಗಳು ಬರ್ತವೆ, ಡಿಸ್ಲೆಕ್ಸಿಯಾ, ಡಿಸ್ಕ್ಯಾಲ್ಕುಲಿಯಾ ಮತ್ತು ಇನ್ಯಾವ 2 ಸಮಸ್ಯೆ ಬರ್ತವೆ ಒಂದು ಕಮೆಂಟಲ್ಲಿ ಹಾಕಿ. ಡಿಸ್ಪೋನ್ಸಿಯಾ ಅಂತ ಬರುತ್ತೆ, ಇನ್ನೊಂದು ಯಾವುದು ನೀವು ಹಾಕಿ, ಆಯಿತಾ? ಸೊ ಕ್ಯಾಲ್ಕುಲೇಟರ್ ಬಂದಿದೆ ನೋಡಿ, ಹಾಗಾಗಿ ಅಂಕಗಣಿತ ಸಮಸ್ಯೆ. ಸೊ ಇದನ್ನು ನೀವು ಹಾಕಬೇಕಾಗುತ್ತೆ. ಇನ್ನು ಸೃಜನಶೀಲತೆಯು ಯಾವ ಅಂಶದ ಮೇಲೆ ಅವಲಂಬಿತವಾಗಿದೆ? ಸೃಜನಶೀಲತೆ ಅಂತಕ್ಕಂಥದ್ದು ಒಂದು ವಿಷಯದ ಬಗ್ಗೆ ಏನು ಬಹುಮುಖವಾಗಿ ಚಿಂತನೆ ಮಾಡೋದ್ರಿಂದ ಈ ಒಂದು ಸೃಜನಶೀಲತಾ ವ್ಯಕ್ತಿಗಳಂತೇಳಿ ಗುರುತಿಸ್ಬೋದು. ಸೊ ಏಕಮುಖ ಚಿಂತನೆ, ಅಮೂರ್ತ ಚಿಂತನೆ, ವಿವೇಚನಾತ್ಮಕ ಚಿಂತನೆ. ಸೊ ಅಮೂರ್ತ ಚಿಂತನೆ ಆಗಿರ್ಬೋದು, ಬಟ್ ಆದರೆ ಬಹುಮುಖ ಚಿಂತನೆ ಅಂತಕ್ಕಂಥದ್ದು ಸೂಕ್ತವಾದ ಉತ್ತರ ಆಗುತ್ತೆ. ಸೊ ಇದು ಬಹುಮುಖ ಚಿಂತನೆ ಇಲ್ಲ ಅಂತಂದರೆ ಸೊ ಅಮೂರ್ತ ಚಿಂತನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತಿತ್ತು. ಓಕೆನಾ? ನೆಕ್ಸ್ಟು ತರುಣರ ವಿಕಾಸಾತ್ಮಕ ಕಾರ್ಯಗಳು. ತರುಣರ ವಿಕಾಸಾತ್ಮಕ ಕಾರ್ಯಗಳು ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಹ್ಯಾವಿ ಗಸ್ಟ್ ಅವರು ಸೊ ಈ ಒಂದು ಪರಿಕಲ್ಪನೆಯನ್ನು ಪರಿಚಯಿಸಿರು ಅಂತೇಳಿ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ನು, 90ನೇ ಕ್ವಶನ್ನು, ಈ ಕೆಳಗಿನ ಯಾವುದನ್ನು ಕ್ರಿಯಾ ಸಂಶೋಧಕನ ಕಣ್ಣು? ನೋಡಿ, ಆಗಲೇ ಹೇಳಿದೆ ನಾನು, DFD books ಅವರು ಯಾವುದನ್ನು ಕ್ರಿಯಾ ಸಂಶೋಧಕನ ಕಣ್ಣು ಅಂತ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಪ್ರಾಕಲ್ಪನೆ ಮೊದಲೇ ಹಂತ ಇದೆ ಅಲ್ವಾ? ಸೊ ಪ್ರಾಕಲ್ಪನೆಯನ್ನು ರೂಪಿಸುವುದು ಅಂತಕ್ಕಂಥದ್ದು ಏನು? ಈ ಒಂದು ಕ್ರಿಯಾ ಸಂಶೋಧಕನ ಕಣ್ಣು. ಏನು ಪ್ರಾಕಲ್ಪನೆ ನಾವು ರೂಪಿಸ್ತೀವಿ ಅದನ್ನು ಕ್ರಿಯಾ ಸಂಶೋಧಕನ ಕಣ್ಣು ಅಂತ ಹೇಳ್ತೀವಿ. ಸೊ ಇಷ್ಟೆಲ್ಲ ಮಾಹಿತಿಗಳು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಓದುವಾಗ, ಸೊ ನಾನು ಈಗೇನು ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಅದು ಬಿಡಿ. ಸೊ ನಾನು ಓದುವಾಗ TETಯನ್ನು ಪಾಸ್ ಮಾಡ್ಕೊಳ್ಬೇಕಂತೇಳಿ ತುಂಬ ಶ್ರಮಪಟ್ಟೆ. ಸೊ ಹಾಗಾಗಿ 2 ಸಾರಿ ನಾನು TETಯನ್ನು ಬರೆದಾಗ ಕೂಡ ತುಂಬ ಒಳ್ಳೆಯ ಮಾರ್ಕ್ಸ್ ಚೆನ್ನಾಗಿ ಬಂತು. ಸೊ ಏನಪ್ಪ ಇವನು ಹಿಂಗೆ ಹೇಳ್ತಿರ್ಬೋದು ಅಂತೇಳಿ ಅಂದ್ಕೋಬೇಡಿ. ನಾನು ಯಾವಾಗಾದರೂ ಒಂದು ದಿನ ನನ್ನ ಮಾರ್ಕ್ಸ್ ಕಾರ್ಡ್ಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ, ಓಕೆನಾ? ಸೊ ನೀವು ಕೂಡ ನನ್ನ ಹಾಗೆಯೇ ನನಗಿಂತ ಹೆಚ್ಚು ಮಾರ್ಕ್ಸನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.